DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನದ ಅಂಗವಾಗಿ ಇವತ್ತು ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ತಂದುಕೊಟ್ಟಂತಹ ಭಾರತದ ಸಂವಿಧಾನದಲ್ಲಿ ಬರುವಂತಹ ಪೀಠಿಕೆ, ಯಾವುದೇ ಒಂದು ಪುಸ್ತಕವಿರ್ಬೋದು, ಯಾವುದೇ ಒಂದು ಇದು ಇರ್ಬೋದು, ಅದಕ್ಕೆ ಪೀಠಿಕೆ ಅಂತೇಳಿ ಒಂದು ಮೊದಲ ಪೇಜ್ ಇರುತ್ತೆ. ಆ ಪೀಠಿಕೆಯಲ್ಲಿ ಏನಿರುತ್ತಪ್ಪ ಅಂತಂದ್ರೆ ಇಡೀ ಒಂದು ಪುಸ್ತಕದ ಸಾರಾಂಶ, ಆ ಪುಸ್ತಕದ ಧ್ಯೇಯೋದ್ದೇಶಗಳು, ಅದು ಸಮಾಜಕ್ಕೆ ನೀಡುವಂಥ ಕೊಡುಗೆಗಳು, ಅದು ಎಲ್ಲವನ್ನ ಆ ವಿಷಯ ಆ ಪೀಠಿಕೆಯಲ್ಲಿ ಇರುತ್ತೆ. ಅದೇ ತೆರನಾಗಿ ನಮ್ಮ ಭಾರತ ದೇಶದ ಸಂವಿಧಾನದಲ್ಲೂ ಕೂಡ ಪೂರ್ವ ಪೀಠಿಕೆ ಅಂತ ಹೇಳಿ ಒಂದು ಪೀಠಿಕೆ ಇದೆ. ಆ ಪೀಠಿಕೆಯನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಂಡ್ರೆ ಇಡೀ ಸಂವಿಧಾನದಲ್ಲಿ ಏನಿದೆ ವಿಷಯ, ಅದರೊಳಗೆ ನಮ್ಮ ಧ್ಯೇಯೋದ್ದೇಶಗಳನ್ನು ಈಡೇರಿಸುವಂಥದ್ದು, ಅಂತ ಸ್ವಾತಂತ್ರ್ಯದ ಬಗ್ಗೆ ಎಲ್ಲಾನು ವಿಷಯಗಳು ಗೊತ್ತಾಗುತ್ತೆ. ಅದಕ್ಕಾಗಿ ನಮ್ಮ ಕರ್ನಾಟಕ ಸರ್ಕಾರವು ಪ್ರತಿಯೊಂದು ಸರ್ಕಾರಿ, ಅರೆ ಸರ್ಕಾರಿ ಎಲ್ಲ ಇಲಾಖೆಗಳಲ್ಲೂ ಕೂಡ ಒಂದು ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಓದುವುದರ ಮುಖಾಂತರ ಅದನ್ನ ಅರ್ಥ ಮಾಡಿಕೊಂಡು ನಾವು ಸಂವಿಧಾನ, ಈ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಕ್ಕೆ ಒಂದು ಗೌರವ ಕೊಡುವ ಸಲುವಾಗಿ ಈ ಒಂದು ಪ್ರತಿಜ್ಞಾವಿಧಿಯನ್ನ ನಾವೆಲ್ಲರೂ, ನಾ ಯಾವ ರೀತಿ ಹೇಳ್ತೀನಿ ತಾವು ಕೂಡ ಅದೇ ರೀತಿ ಹೇಳಿ ಎಲ್ಲರೂ ನಿಮ್ಮ ಕೈಗಳನ್ನ ಮುಂದೆ ಚಾಚಬೇಕು. ಸಂವಿಧಾನದ ಪ್ರಸ್ತಾವನೆ ನಾ ಯಾವ ರೀತಿ ಹೇಳ್ತೀನಿ ಅದೇ ರೀತಿ ಹೇಳ್ಬೇಕು ನೀವು. ಸಂವಿಧಾನದ ಪ್ರಸ್ತಾವನೆ.
ಸಂವಿಧಾನದ ಪ್ರಸ್ತಾವನೆ.
ಭಾರತದ ಜನಗಳಾದ ನಾವು,
ಭಾರತ ಜನಗಳಾದ ನಾವು, ಭಾರತವನ್ನ ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ, ಸಮಭಾವದ
ಭಾರತವನ್ನ ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ, ಸಮಭಾವದ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ,
ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ
ರಚಿಸಲು ಮತ್ತು, ಅದರ ಸಮಸ್ತ ನಾಗರಿಕರಿಗೆ,
ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ
ಸಾಮಾಜಿಕ, ಆರ್ಥಿಕ, ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ,
ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನೆ ಸ್ವಾತಂತ್ರ್ಯ, ಸ್ಥಾನಮಾನ
ಸ್ಥಾನಮಾನ, ಹಾಗೂ ಅವಕಾಶ ಸಮಾನತೆ,
ಹಾಗೂ ಅವಕಾಶ ಸಮಾನತೆ
ದೊರೆಯುವಂತೆ ಮಾಡಲು, ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು, ಹಾಗೂ ಅಖಂಡತೆಯನ್ನು,
ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರೀಯ ಏಕತೆಯನ್ನು ಹಾಗೂ ಅಖಂಡತೆಯನ್ನು
ಸುನಿಶ್ಚಿತಗೊಳಿಸಿ, ಅವರಲ್ಲಿ ಭಾತೃಭಾವನೆಯನ್ನು, ವೃದ್ಧಿಗೊಳಿಸಲು, ಶ್ರದ್ಧಾಪೂರ್ವಕ, ಸಂಕಲ್ಪ ಮಾಡಿದವರಾಗಿ, ನಮ್ಮ ಸಂವಿಧಾನ ಸಭೆಯಲ್ಲಿ,
ಸುನಿಶ್ಚಿತಗೊಳಿಸಿ, ಅವರಲ್ಲಿ ಮಾತೃಭಾವವನ್ನು ವೃದ್ಧಿಗೊಳಿಸಲು ಸದ್ಭಾವಪೂರ್ವಕ ಸಂಕಲ್ಪ ಮಾಡಿದವರಿಗೆ ನಮ್ಮ ಸಂವಿಧಾನ ಸಭೆಯಲ್ಲಿ
1949ನೇ ಇಸವಿ,
1949ನೇ ಇಸ್ವಿ ನವೆಂಬರ್ ತಿಂಗಳು
ನವೆಂಬರ್ ತಿಂಗಳು 20ನೇ ತಾರೀಕಿನಂದು ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
20ನೇ ತಾರೀಕಿನಂದು ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಎಲ್ಲರೂ ಕೈ ಕೆಳಗೆ ಬಿಡಬೇಕು. ಇದು ಸಂವಿಧಾನದ ಪೂರ್ವ ಪೀಠಿಕೆ.
ಹ್ಞೂ, ಹೊಡ್ಕೊಂಡು. ಹ್ಞೂ.
ಪೂರ್ವ ಪೀಠಿಕೆಯನ್ನ ಎಲ್ಲರೂ ಕೂತ್ಕೋಬೇಕು.
ದೋಸ್ತ, ಹಿಂಗೆ ಮಾಡಿದ್ ಹೊಡ್ಲಿಲ್ಲಪ್ಪ. ಯಾಕಂದ್ರೆ ನಾನೇ ಕೈ ಹಿಡ್ದೇನೆ, ಏನು ಮಾಡ್ಲಿ ಹೆಂಗೆ?
ಈ ಒಂದು ಅದ್ಭುತವಾದ ಸಂವಿಧಾನ. ಈ ಸಂವಿಧಾನದ ಪೂರ್ವ ಪೀಠಿಕೆಯನ್ನ.
ಒಟ್ಟು ಹೊಡ್ಕೊಂಡು.